ಹಾಯ್, ಹಲೋ, ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ IPL ನಡೆಯಿತು. ಪ್ರತಿಯೊಬ್ಬ RCB ಅಭಿಮಾನಿಗಳು ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು ಅಂತ ಹೇಳಿದರು. ಅದರಂತೆ ಈ ಸಾರಿ RCB Punjab ವಿರುದ್ಧ ಗೆದ್ದು RCB champion ಆದರು. ಪ್ರತಿಯೊಬ್ಬ RCB ಅಭಿಮಾನಿಗಳು ಸೆಲೆಬ್ರೇಷನ್ನು ಮಾಡಿದರು. RCB ತಂಡಕ್ಕೆ ಕರ್ನಾಟಕ ಸರ್ಕಾರ ಸನ್ಮಾನ ಮಾಡಬೇಕೆಂದು ಇಡೀ RCB ಆಟಗಾರರನ್ನು ಬೆಂಗಳೂರಿಗೆ ಕರೆತಂದರು. ವಿಧಾನಸೌಧ ಮುಂದೆ ಕಾರ್ಯಕ್ರಮ ಮುಗಿಸಿಕೊಂಡು RCB ಆಟಗಾರರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದರು. ನಮ್ಮ RCB ಅಭಿಮಾನಿಗಳು ಸುಮ್ಮನೆ ಇರ್ತಾರಾ? RCB ಆಟಗಾರರನ್ನು ನೋಡಲು ಸ್ಟೇಡಿಯಂಗೆ ಹೋದರು. ಆದರೆ ಅಲ್ಲಿ ನಡೆದದ್ದು ಬೇರೆನೆ. ಬರೋಬ್ಬರಿ 10 ಜನ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ್ರು. ಇದು IPL ಇತಿಹಾಸದಲ್ಲಿ ಒಂದು ಘೋರ ದುರಂತ. ಇದು ಕರ್ನಾಟಕ ಸರ್ಕಾರ ತಪ್ಪ ಅಥವಾ RCB ಅಭಿಮಾನಿಗಳ ತಪ್ಪ? ಇಲ್ಲಿ ಸಾವನ್ನಪ್ಪಿದ ಅಭಿಮಾನಿಗಳಿಗೆ ಸರ್ಕಾರ ಎಷ್ಟೇ ದುಡ್ಡು ಕೊಟ್ಟರೂ ಆ ಪ್ರಾಣ ವಾಪಸ್ ಬರೋದಿಲ್ಲ. ಈ ಘಟನೆ ಪ್ರತಿಯೊಂದು ಅಭಿಮಾನಿಗಳಿಗೆ ಪಾಠ. ಮುಂದಿನ ದಿನಗಳಲ್ಲಿ ಈ ಥರ ಘಟನೆ ನಡೆಯದೇ ಇರಲಿ. ವಿಡಿಯೋ ಇಷ್ಟ ಆದರೆ ಈ ಘಟನೆ ಬಗ್ಗೆ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ.